ಹೇಳ್ತಾ ಇದ್ರಿ, ನಮ್ಮನ್ನ ಟಾರ್ಗೆಟ್ ಮಾಡಿ ಇಬ್ರು ಮೂರು ಜನ ಬಂದು ನಮ್ಮ ಲೈಫ್ ಯಾಕೆ ನೀವು ಅಷ್ಟೊಂದು ಟಾರ್ಗೆಟ್ ಆದ್ರಿ, ಯಾಕೆ ಅವ್ರಿಗೇನು ಸಿಗುತ್ತೆ ನಿಮ್ಮನ್ನು ಈ ಥರ ಎಲ್ಲ ಸಿಕ್ಸಾಕಿ ಅವ್ರಿಗೇನು ಸಿಗುತ್ತೆ ಅಂತ ಒಂದು. ಮತ್ತೊಂದು, ಕನ್ನಡ ಇಂಡಸ್ಟ್ರಿದ ಏನೋ ಸಮಸ್ಯೆ ಆಗಲಿ, ಇನ್ನೊಂದು ಏನೋ ಸಮಸ್ಯೆ ಆಗಲಿ, ಒಂದು ಇಬ್ರು ಮೂವರು ನಮಗೆಲ್ಲ ಗೊತ್ತಿರೋ ಹಾಗೆ, ಈಗ ನಮ್ಮನೇಲಿ ಏನೋ ಪ್ರಾಬ್ಲಮ್ ಆದ್ರೆ ಅವ್ರಿಗೆ ಹಂಚ್ಕೊಂಡಾಗೆ ಬಂದು ನಮಗೆಲ್ಲ ಗೊತ್ತು ಅನ್ನೋ ಥರ ಮಾತಾಡ್ತಾರೆ ಕೆಲವೊಂದಿಷ್ಟು ವ್ಯಕ್ತಿಗಳು. ಅದು ಯಾರು ಅಂತ ನಿಮಗೂ ಕೂಡ ಗೊತ್ತಿದೆ. ಅವರೆಲ್ಲ ಯಾಕೆ ಅಷ್ಟೊಂದು ಧ್ವನಿ ಎತ್ತುತ್ತಾರೆ, ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ? ಈಗ ನಿಮ್ಮ ಮನೇಲಿ ಆದಂಥ ವಿಚಾರ ನನಗೆ ಹೆಂಗೆ ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ ಮೇಡಮ್, ನಾನು ಯಾಕೆ ಮಾತಾಡಬೇಕು ಅನ್ನೋ ಥರ.
ನೀವು ಮಾತಾಡ್ತಾ ಇರೋದು the very infamous ಮನುಷ್ಯ, ಸಾಮಾಜಿಕ ಕಾರ್ಯಕರ್ತ ಬಗ್ಗೆನೇ ಅಲ್ವಾ?
ಹ್ಮ್.
ಅಲ್ವಾ?
ಹೌದು.
ಮೊದಲನೇದಾಗಿ ಸಾಮಾಜಿಕ ಕಾರ್ಯಕರ್ತರ ಹೆಸರು ಹಾಳು ಮಾಡಬೇಡಿ ಅಂತ ನಾನು ಈ ಒಂದು ಸೋ ಕಾಲ್ಡ್ ಅವ್ರನ್ನ ಅವರೇ ಹೆಸರಿಟ್ಕೊಂಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಅಂತ. ಒಂದು ಸಾಮಾಜಿಕ ಕಾರ್ಯಕರ್ತ ಏನು ಮಾಡಬೇಕು, ಅವ್ರ ಕರ್ತವ್ಯಗಳೇನು ನನಗೆ ಹೇಳಿ.
ಹ್ಮ್.
ಏನು ಕರ್ತವ್ಯ ಇರಬೇಕು ಒಂದು ಸಾಮಾಜಿಕ ಕಾರ್ಯಕರ್ತಂದು? ನಿಮ್ಗೆ ಕ್ವೆಶನ್ ಕೇಳ್ತಾ ಇದ್ದೀನಿ ನಾನು.
ಸಮಾಜದ ಸಮಸ್ಯೆ ಬಗ್ಗೆ ಮಾತಾಡಬೇಕು, ಸಾಮಾಜಿಕವಾಗಿ ಏನು ಸಮಸ್ಯೆಗಳಿದೆಯೋ ಅದಕ್ಕೆ ಸ್ಪಂದಿಸುವಂಥ ಕೆಲಸಗಳು ಮಾಡಬೇಕು, ಆ ಥರದ ಕೆಲಸಗಳನ್ನ ಮಾಡಬೇಕು. ವೈಯಕ್ತಿಕ ಬದುಕಿನ ವಿಚಾರಗಳು ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ ಪರ್ಸ್ನಲಿ.
ಎಕ್ಸಾಕ್ಟ್ಲಿ. ಸೊ ನೀವು ಹೇಳಿದ್ದೆಲ್ಲ ಒಂದು ಸಾಮಾಜಿಕ ಕಾರ್ಯಕರ್ತ, ಎಷ್ಟೋ ಸಾಮಾಜಿಕ ಕಾರ್ಯಕರ್ತರು ಮಾಡ್ತಾರೆ, ಕಷ್ಟಪಡ್ತಾರೆ, ಅವರ ಹೆಸರನ್ನ ನಾವು ಉಳಿಸ್ಕೊಳ್ಳೋಣ.
ಹ್ಮ್.
ಬಟ್ ಈ ಒಂದು ಶೋಕಿ ಸೆಲ್ಫ್ ಪಬ್ಲಿಸಿಟಿ ಕಾರ್ಯಕರ್ತ ಇವನು ಅಷ್ಟೇ.
ಹ್ಮ್.
ನಾನು ಅವ್ರನ್ನ ಇನ್ನೊಂದು ಹೊಸ ನಾಮಕರಣನೇ ಮಾಡಿದ್ದೀನಿ ನಿಮ್ಮ ಚಾನೆಲ್ ಮೂಲಕ. ಇವರು ಶೋಕಿ ಸೆಲ್ಫ್ ಪಬ್ಲಿಸಿಟಿ ಕಾರ್ಯಕರ್ತ ಇವರು ಎಂಥ ಸಾಮಾಜಿಕ ಕಾರ್ಯಕರ್ತ ಇಲ್ಲ ಅಂತ ನಾನು ಮೊದಲನೇ ಪಾಯಿಂಟ್ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ಈ ಕೇಸ್ ನಡೆದಾಗ ನಾನೇ ರಾಜ, ನಾನೇ ವೀರ, ನಾನು ಇದು ನೋಡಿದ್ದೀನಿ ಅದು ನೋಡಿದ್ದೀನಿ ಅಂತ ನನ್ನ ಪ್ರೂಫ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು CCB office ಒಳಗೆ ಹೋಗ್ತಾ ಇದ್ದೀನಿ ಅಂತ ಅಷ್ಟು ಜೋರಾಗಿ ಬಂದಲ್ಲ, ಏನಂತ ಪ್ರೂಫ್ ಎತ್ಕೊಂಬಂದ ಹೇಳಿ?
ಹ್ಮ್.
ಇನ್ಸ್ಟಾಗ್ರಾಮಲ್ಲಿ ಓಪನ್ ಆಗಿ ಇದ್ದಿದ್ದ ನನ್ನ ಫೋಟೋಗಳು ಪ್ರಿಂಟೌಟ್ ತೊಗೊಂಬಂದ್ಬಿಟ್ಟು ಅಷ್ಟು ದೊಡ್ಡ ಫೈಲ್ ತೊಗೊಂಬಂದಿದ್ದಾರೆ
ಹ್ಮ್.
ನೋಡಿ. ಈ ಡೇಟಲ್ಲಿ ಸಂಜನಾ ಬಾಂಬೆನಲ್ಲಿದ್ದಾರೆ, ನನಗೆ ಗೊತ್ತಿದೆ ಇವ್ರ ಬಗ್ಗೆ. ಏನೋ ಅವರೇ ಒಂದು ಪರ್ಸ್ನಲ್ ಡಿಟೆಕ್ಟಿವ್ ಹೈಯರ್ ಮಾಡಿಬಿಟ್ಟು ಅಥವಾ ಡಿಟೆಕ್ಟಿವ್ ಆಗಿಬಿಟ್ಟು ನಾನು ಬಾಂಬೆಲಿ ಕೂತಾಗ ನನ್ನ ಪಕ್ಕದ ಟೇಬಲಲ್ಲಿ ಕುಂತ್ಕೊಂಡಿರಂಗೆ ಡೌ ಮಾಡಿದ್ದಾರೆ, ದೊಡ್ಡ ಡೌ ಮಾಡಿದ್ದಾರೆ.
ಹ್ಮ್.
ನೋಡಿ, ಸಂಜನಾ ಈ ಡೇಟಲ್ಲಿ ಕೊಲಂಬೋನಲ್ಲಿದ್ದಾರೆ, ನಾನು ನನ್ನ ಗಂಡನ ಜೊತೆ ಇದ್ದೀನಿ, ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಿದ್ದೀನಿ, ಅದರಲ್ಲಿ ನನ್ನ ಸೋಲೋ ಫೋಟೋಸು ಇದೆ, ನನ್ನ ಸೋಲೋ ಫೋಟೋಸ್ ಮಿಸ್ಯೂಸ್ ಮಾಡಿದ್ದಾರೆ.
ಹ್ಮ್.
ಯಾರ ಜೊತೆ ಇದ್ರು ಅಂತ ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತಿದೆ. ಬರೀ ಸುಳ್ಳು ಇವರೇ, ಬರೀ ಸುಳ್ಳು.
ಹ್ಮ್.
ಅಂದರೆ ಒಂದು ಪ್ರಚಾರಕ್ಕೋಸ್ಕರ ಒಂದು ಮನುಷ್ಯ ಇಷ್ಟು ಬೀಳ್ಬೋದಾ, ಇಷ್ಟು ಬೀಳ್ಬೋದಾ ಅಂತ ಅಸಹ್ಯತನ ಅನಿಸುತ್ತೆ ನನಗೆ.
ಹ್ಮ್.
ಮನುಷ್ಯರೇನಾ ರಾಕ್ಷಸರ ಇವರು ಅಂತಾನೂ ನನಗೆ ಅನಿಸುತ್ತೆ.
ಹ್ಮ್.
ಆ್ಯಂಡ್ ಸಾಮಾಜಿಕ ಕಾರ್ಯಕರ್ತ ಅಂದರೆ ಈಗ ಎಷ್ಟು ಫ್ಲಡ್ ಪ್ರಾಬ್ಲಮ್ ಆಗ್ತಾಯಿದೆ, ಬಡವ್ರ ಮನೆಗಳು ಬಿದ್ದೋಗ್ತಾ ಇದೆ.
ಹ್ಮ್.
ಹೋಗ್ಬಿಟ್ಟು ನಾವು ಆ ಫ್ಲಡ್ಗಳಲ್ಲಿ ಅಥವಾ ಕುಗ್ಗಿರೋ ಮನೆ ಇಲ್ಲದೆ ಇರೋ, ಮನೆ ಕಳ್ಕೊಂಡಿರೋ ಬಡವ್ರನ್ನ ಹೋಗ್ಬಿಟ್ಟು ಅವ್ರಿಗೆ ಸಹಾಯ ಮಾಡಿದೀವ ಸಾಮಾಜಿಕ ಕಾರ್ಯಕರ್ತರಾಗಿ? ಇಲ್ಲ. ಏನಾದರೂ ಹೋಗ್ಬಿಟ್ಟು ಒಂದು 5 ರೂಪಾಯಿ ಚಾರಿಟಿ ಆದರೂ ಮಾಡಿದಾನ? ಇಲ್ಲ. ಏನಾದರೂ ಹೋಗ್ಬಿಟ್ಟು ಒಂದು ಸೇವೆ, ಏನಾದರೂ ಒಂದು ಹೆಲ್ಪ್ ಮಾಡಿದಾನ ಕುಗ್ಗಿರೋರ್ಗೆ, ನೊಂದಿರೋರ್ಗೆ ಇಲ್ಲ. ಬರೀ ಯಾವ ಒಂದು ಸೆಲೆಬ್ರಿಟಿ, ತುಂಬ ಹೆಸರು ಮಾಡಿರೋ ಸೆಲೆಬ್ರಿಟಿ, ಅದರಲ್ಲೂ ಯಾರಿಗೆ ಒಂದು ಇರುವೆ ಆದರೂ ಕಚ್ಚಿದ್ರೆ ಆ ಒಂದು ಸಮಯನ ಹೋಗ್ಬಿಟ್ಟು ಹೇಗೆ ಆ ಇರುವೆ ಕಚ್ಚನ್ನ ಆನೆ ಕಚ್ಚೆ ಮಾಡಿಬಿಡೋಣ ಅಂತ ಅಷ್ಟೂ ಅದನ್ನು ಬೆಳೆಸ್ಕೊಂಡ್ಬಿಟ್ಟು ಅದರಲ್ಲಿ ಪಬ್ಲಿಸಿಟಿ ಕಾರ್ಯಕರ್ತ ಆಗಿ ಕೆಲಸ ಮಾಡೋದು ತಪ್ಪ? ಅವ್ರ ಶೋಕಿಗೆ ಅವರೇ ಹೆಸರು ಮಾಡ್ಕೊಳ್ಳೋದು ತಪ್ಪ? ಆ ಯಪ್ಪಂಗೆ 1% ಹೆಸರು ಇದ್ದಿಲ್ಲ. ನನ್ನ ಎದೆ ಮೇಲೆ ತುಳಿದು ಬಿಗ್ ಬಾಸ್ ಬಾಗಿಲೊಳಗೆ ಹೋಗಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.